ದೇಶದ ಪೌರ ಕಾರ್ಮಿಕರ ದಿನಾಚರಣೆಯ ಆಚರಣೆ. ಕನಕಗಿರಿ ಪಟ್ಟಣದ ಜಿಲ್ಲಾಡಳಿತ, ಜಿಲ್ಲಾ ನಗರಾಭಿವೃದ್ಧಿ ಕೋಶ, ಕೊಪ್ಪಳ ಕರ್ನಾಟಕ ರಾಜ್ಯ ಪೌರ ಸೇವಾ ಸಮಿತಿ ಹಾಗೂ ಪಟ್ಟಣ ಪಂಚಾಯತ್ ವತಿಯಿಂದ ಪೌರ ಕಾರ್ಮಿಕರ ದಿನಾಚರಣೆ ಆಚರಣೆ ಮಾಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ತಾಲೂಕು ಆಡಳಿತಾಧಿಕಾರಿ ವಿಶ್ವನಾಥ್ ಮುರುಡಿಯವರ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗುವ ಮೂಲಕ ಆರಂಭ ಮಾಡಿದರು. ನಂತರ ಮಾತನಾಡಿದ ರಗಡಪ್ಪ, ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಸಂಘದ ಸದಸ್ಯ ಅವರು ಮಾತನಾಡಿ, ಕಾರ್ಮಿಕರ ಬಗ್ಗೆ ದೇಶದಲ್ಲಿನ ಹಲವಾರು ಸ್ಥಳಗಳನ್ನು ಸ್ವಚ್ಛತೆಗೊಳಿಸುವುದಲ್ಲದೆ ಜನರನ್ನ ರೋಗಮುಕ್ತಗೊಳಿಸುತ್ತಾರೆ. ಅಂತ ಪೌರರು ನಮ್ಮ ಕಾರ್ಮಿಕರು ಕೆಲಸದ ದೈವ ಎಂದು ಸ್ವಾಭಿಮಾನ ಬಿಟ್ಟು ಕೆಲಸ ಮಾಡುವವರು ಅಂತ ನೀವು ಹೀರೋಗಳ ದಿನಾಚರಣೆ ಆಚರಿಸುವುದು ಹೆಮ್ಮೆಯ ವಿಷಯ ಎಂದು ತಿಳಿಸಿದರು. ಮತ್ತು ಪೌರ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಸ್ಪರ್ಧೆ ಏರ್ಪಡಿಸಿದರೆ ಅದರಲ್ಲಿ ಪಾಲ್ಗೊಂಡ ವಿಜಯಸ್ಥರಿಗೆ ಬಹುಮಾನ ನೀಡಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಆಡಳಿತಾಧಿಕಾರಿ ವಿಶ್ವನಾಥ್ ಮುರುಡಿ, ಪಟ್ಟಣ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ದತ್ತಾತ್ರೇಯ ಹೆಗಡೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆ ಗಂಗಾಧರ್ ಸ್ವಾಮಿ, ಬಿಜೆಪಿ ಮಾಜಿ ಮಂಡಲ ಅಧ್ಯಕ್ಷ ಮಾಂತೇಶ್ ಸಜ್ಜನ್, ಪಟ್ಟಣ ಪಂಚಾಯಿತಿ ಸದಸ್ಯರು, ಊರಿನ ಪ್ರಮುಖ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್.
ಪೌರ ಕಾರ್ಮಿಕ ಅಂದರೆ ಮಲವನ್ನು ತಲೆ ಮೇಲೆ ಹೊತ್ಕೊಂಡು ಹೋಗತಕ್ಕಂಥವ, ಆ ಮಲವನ್ನು ಬಾಚಿ ತೊಳೆಯುವಂಥವ, ಈ ಥರ ಒಂದು ಮಾಡಿದಂಥ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಸಫಾಯಿ ಕರ್ಮಚಾರಿಗಳು ಅಥವಾ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಅಂತ ಕರಿತಿದ್ರು ಅವ್ರನ್ನ. ಈ ಬಗ್ಗೆ ಈ ಹಿಂದೆ ಮಹಾತ್ಮ ಗಾಂಧೀಜಿಯವರು, Baba Saheb doctor B R Ambedkar ಅವರು ಇಂಥ ಕೆಲಸವನ್ನು, ಮಾನವ ಘನತೆಗೆ ಯೋಗ್ಯವಲ್ಲದಂಥ ಕೆಲಸವನ್ನು, ಮಾನವ ಮಾನವ ಮಾಡಿದಂಥ ಶೌಚವನ್ನು, ಅದೇ ಮಾನವನ ತಲೆ ಮೇಲೆ ಹೊರೋದು, ಸ್ವಚ್ಛ ಮಾಡ್ತಕ್ಕಂಥದ್ದು ಈ ದೇಶಕ್ಕೆ ಶೋಭೆ ತರ್ತಕ್ಕಂಥದ್ದಲ್ಲ. ಇದನ್ನು ಖಂಡಿಸಬೇಕು. ಯಾರು ಶೌಚ ಮಾಡ್ತಾರೋ, ಯಾರು ಹೊಲಸು ಮಾಡ್ತಾರೋ ಆ ಹೊಲಸು ಮಾಡಿದವರೇ ಅದನ್ನ ಸ್ವಚ್ಛಗೊಳಿಸಬೇಕು ಅನ್ನುವಂಥ ನೀತಿಯನ್ನು ನಮ್ಮ ಸರ್ಕಾರವಾಗಲಿ ಅಥವಾ ನಾಗರಿಕರಾಗಲಿ ತಂದುಕೊಳ್ಳೋವರೆಗೂ ಈ ದೇಶದ ಘನತೆಗೆ ಅಷ್ಟು ಶೋಭೆ ತರಲ್ಲ ಅನ್ನುವಂಥ ಆಶಯವನ್ನು ಮಹಾತ್ಮ ಗಾಂಧೀಜಿಯವರು ವಿದೇಶ ಪತ್ರಕರ್ತರೊಬ್ಬರಿಗೆ ಹೇಳ್ತಾರೆ.
ಇದೇ ವಾದವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಂಬೆ ನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಪೌರ ಕಾರ್ಮಿಕರ ಬಗ್ಗೆ ಅಧ್ಯಯನ ಮಾಡಿ ಅವರ ಬದುಕಿನ ಶೋಚನೀಯ ದಿನಗಳನ್ನು, ಶೋಚನೀಯ ವಾತಾವರಣವನ್ನು ನೋಡಿ ಅವರು ಕೂಡ ಈ ಮಲ ಹೊರುವ ಪದ್ಧತಿಯನ್ನು ಅಥವಾ ಮ್ಯಾನ್ಯುವಲ್ ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ಅನ್ನುವಂಥದ್ದನ್ನು ತೆಗೆದುಹಾಕುವುದಕ್ಕೆ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಈ ಭಾಗವಾಗಿ ನಮ್ಮ ಕೇಂದ್ರ ಸರ್ಕಾರದಲ್ಲಿ ಒಂದು ಕಮಿಟಿ ರಚನೆ ಆಗುತ್ತೆ. ಬದುಕನ್ನು ಬದುಕೋದಕ್ಕೆ ಯಾವ ರೀತಿ ನಾವು ಸರ್ಕಾರ ಕ್ರಮ ತಗೋಬೇಕು, ತಗೋಬಹುದು ಅನ್ನುವಂಥದ್ದನ್ನು ಅಧ್ಯಯನ ಮಾಡಿ ವರದಿ ಕೊಡ್ರಿ ಅಂತೇಳಿ ಒಂದು ಕಮಿಟಿ ಮಾಡ್ತಾರೆ ಎಪ್ಪತ್ತೆರಡನೇ ಇಸ್ವಿಯಲ್ಲಿ. ಎಪ್ಪತ್ತ್ಮೂರನೇ ಇಸ್ವಿ ಒಂದು ವರ್ಷಗಳ ಕಾಲ ಆ ಕಮಿಟಿ ವಿವಿಧ ಜಿಲ್ಲೆಗಳಲ್ಲಿ ಹೋಗಿ ಪೌರ ಕಾರ್ಮಿಕರ ಅಥವಾ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್, ಜಾಡಮಾಲಿ ಅಂತೇನು ಕರಿತಿದ್ರು, ಅವರ ಸ್ಥಿತಿಗತಿಗಳ ಬಗ್ಗೆ ಅಧ್ಯಯನ ಮಾಡ್ತಾರೆ. ಆಗ ಗೊತ್ತಾಗುತ್ತೆ ಅವರಿಗೆ ಮನೆಯ ಶೌಚವನ್ನು, ಅವಾಗ ಈ ಥರ ಯು ಜಿ ಡಿ ಅದು ಇದು ಅದೆಲ್ಲ ಇದ್ದಿಲ್ಲ. ಆ ಶೌಚವನ್ನು ಮಾಡಿ ಅವ್ರು ಹೋಗ್ತಿದ್ರು. ಒಂದು ಸಮಯಕ್ಕೆ ಇವರು ಹೋಗಿ ಅದನ್ನು ಬಾಚ್ಕೊಂಡು ಪುಟ್ಟಿಯಲ್ಲಿ ತಗೊಂಡೋಗಿ ತಲೆ ಮೇಲೆ ತಗೊಂಡೋಗಿ ಅವ್ರು ಎಲ್ಲೋ ಒಂದು ಕಡೆಗೆ ಹಾಕ್ತಿದ್ರು. ಆದರೆ ಏನಾಗ್ತಿತ್ತು ಅಂದರೆ, ಅವರು ಅಧ್ಯಯನದ ವರದಿ ಹೇಳೋದು, ನಾನು ಹೇಳೋದಲ್ಲ, ಅದೇ ಕಾರ್ಮಿಕರು ತಮ್ಮ ಮಲವನ್ನು ಬಾಚಿಕೊಂಡು ಹೋದಂಥ ಕಾರ್ಮಿಕ ಬಂದರೆ ದೂರ ನಿಂತು ನಿಂತಿದ್ರು. ಆ ಜಾಡಮಾಲಿ ಸಫಾಯಿ ಕರ್ಮಚಾರಿ ಬಂದರೆ ಏ ಹೊಲಸು ಅಲ್ಲೇ ನಿಂದ್ರು ನೀವು ಅಂತಿದ್ರು. ಅವ್ರ ಮನೆಗೆ ಯಾಕೆ ಬಂದಾರ, ಅವ್ರಿಗೆ ನೀರು ಕೊಡ್ತಿದ್ದಿಲ್ಲ. ದುರಂತ ಅಂದರೆ ಆ ಊರಲ್ಲಿ ವಾಸ ಮಾಡೋಕೆ ಕೊಡ್ತಿದ್ದಿಲ್ಲ ಅವ್ರಿಗೆ. ಒಂದು ಜೋಪಡಿನೋ ಗಿಪ್ಡಿನೋ ಅಂಥ ಸ್ಥಳದಲ್ಲಿ ಇದ್ದರು. ಭಾಳಷ್ಟು ಆಗಿನ ಕಾಲದಲ್ಲಿ ಆಂಧ್ರದಿಂದ ವಲಸೆ ಬಂದಂಥ ಕಾರ್ಮಿಕರು ಹೊರಗಡೆ ಇದ್ದರು. ಅಂಥ ಸಂದರ್ಭದೊಳಗೆ I P D ಸಾಲಪ್ಪನವರು ತಮ್ಮ ಕಮಿಟಿಯನ್ನು ಅಧ್ಯಯನ ಮಾಡಿ ಆ ವರದಿಯನ್ನು ಕೊಡುವಾಗ ಕಣ್ಣೀರು ಸುರಿಸ್ತಾರೆ. ಯಾಕೆ ಅಂದರೆ ಈ ದೇಶದಲ್ಲೇ ಹುಟ್ಟಿ ಇವರು ನಮ್ಮಂತೆ ನಾಗರಿಕರೇ, ಇವರಿಗೂ ಸಂವಿಧಾನಬದ್ಧ ಹಕ್ಕು ಎಲ್ಲ ಇದೆ. ಆದರೆ ಅವರ ಬಡತನ, ಅವರ ಆರ್ಥಿಕ ದೌರ್ಬಲ್ಯವನ್ನು ಈ ಥರ ನಮ್ಮ ನಾಗರಿಕರೇ ಅದನ್ನು ದುರುಪಯೋಗ ಪಡಿಸ್ಕೊಂಡು ಅವರಿಗೆ ಹೀನಾಯ ಬದುಕನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಏನಾದರೂ ಒಂದು ದಾರಿ ಮಾಡೋಣ ಅಂತೇಳಿ ಆವಾಗಿನ ಮುಖ್ಯಮಂತ್ರಿಗಳಿಗೆ ಸೆಪ್ಟೆಂಬರ್ ಇಪ್ಪತ್ತ್ಮೂರು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರನೇ ಮೂರರಂದು ಒಂದು ವರ್ ಮೂವತ್ತಾರು ಅಂಶಗಳ ಒಂದು ವರದಿಯನ್ನು ಸಾದರಪಡಿಸ್ತಾರೆ ಸರ್ಕಾರಕ್ಕೆ. ಅದಾದ ನಂತರ ಕರ್ನಾಟಕ ರಾಜ್ಯ ಈ ಸಫಾಯಿ ಕರ್ಮಚಾರಿಗಳ ಬಗ್ಗೆ ಒಂದು ಹೆಮ್ಮೆ ಪಡುವಂಥ ಕೆಲಸ ಏನು ಮಾಡಿದೆ ಅಂದರೆ, ಮಲ ಹೊರುವ ಪದ್ಧತಿಯನ್ನು ನಿಷೇಧ ಮಾಡಿದ್ದು ನಮ್ಮ ಕರ್ನಾಟಕ ರಾಜ್ಯ ಫಸ್ಟ್.
ಆ ಮೂವತ್ತಾರು ಅಂಶಗಳನ್ನು ಅನುಷ್ಠಾನ ಮಾಡೋದಕ್ಕಾಗಿ ಒಂದು ಕಮಿಟಿಯನ್ನು ಮಾಡ್ತಾರೆ. ಆ ಎಪ್ಪತ್ತ್ಮೂರರಿಂದ ಎರಡು ಸಾವಿರದ ಹದಿಮೂರಕ್ಕೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ವಿಜಿಲೆನ್ಸ್ ಕಮಿಟಿ ಅಂತ ಬರುತ್ತೆ. ಆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ವಿಜಿಲೆನ್ಸ್ ಕಮಿಟಿ ಕೆಲಸ ಏನು ಅಂದರೆ, ಪೌರ ಕಾರ್ಮಿಕರು ಸುರಕ್ಷಿತವಾಗಿ ಆರೋಗ್ಯವಾಗಿ ಇದ್ದಾರೋ ಇಲ್ಲೋ, ಅವ್ರು ಕೆಲಸ ಮಾಡ್ತಾ ಮಾಡುವಂಥ ಸಂದರ್ಭದಲ್ಲಿ mask, hand gloves, safety materials ಧರಿಸಿದಾರೋ ಇಲ್ಲೋ, ಅವರಿಗೆ ಅಕಸ್ಮಾತ್ ಯಾರಾದರೂ ಮಲವನ್ನು ಗಟಾರಕ್ಕೆ ಬಿಡುವಂಥ ವ್ಯವಸ್ಥೆ ಇದೆನಾ, ಆ ಮಲವು ಯಾರಾದರೂ ಬಿಟ್ಟಿದ್ರು ಅಂದರೆ ಅವರಿಗೆ ಕೋರ್ಟ್ನವರು ದಂಡ ಹಾಕಬೇಕಾಗಿಲ್ಲ ಅಥವಾ ಕೋರ್ಟ್ನವ್ರು ಶಿಕ್ಷೆ ಕೊಡಬೇಕಾಗಿಲ್ಲ. ನಮ್ಮ ಕಮಿಟಿಯ ಜಿಲ್ಲಾಧಿಕಾರಿಗಳೇ ಯಾವುದೇ ಬೇಲಿಂದ ಆರು ತಿಂಗಳು ಜೈಲು ಶಿಕ್ಷೆ ವಿಧಿಸ್ಬೋದು. ಆ ಕಮಿಟಿಗೆ ಪವರ್ ಇರ್ತಕ್ಕಂಥದ್ದು. ಅದಕ್ಕೆ ಈಗ ಆ ಕಮಿಟಿಗೆ ನಾನು ಮೆಂಬರ್ ಇರೋದು. ನಮ್ಮ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಪ್ರತಿ ಮೂರು ತಿಂಗಳಿಗೊಮ್ಮೆ ಸಭೆ ನಡೀತದೆ. ಇವರ ಸ್ಥಿತಿಗತಿಗಳ ಬಗ್ಗೆ ಏನಿದೆ ಅನ್ನುವಂಥದ್ದನ್ನು ವರದಿ ಕೊಡಬೇಕು. ನಮ್ಮ ಜಿಲ್ಲಾಧಿಕಾರಿಗಳು ಒಬ್ಬರೇ ಅಲ್ಲ, ಮುರುಡಿ ಸಾಹೇಬ್ರಿಗೆ ಗೊತ್ತಿರ್ತದೆ, ತಹಸೀಲ್ದಾರ್ ಎ ಸಿ ಸಾಹೇಬ್ರ ಕಮಿ ಒಂದು ಎ ಸಿ ಸಾಹೇಬ್ರ ನೇತೃತ್ವದಲ್ಲಿ ಒಂದು ಕಮಿಟಿ ಇದೆ. ಅದಾದ ನಂತರ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಕಮಿಟಿ, ಅದಾದ ನಂತರ ರಾಜ್ಯ ಮಟ್ಟದಲ್ಲಿ ಒಂದು ಕಮಿಟಿ, ಅದಾದ ಮೇಲೆ ರಾಷ್ಟ್ರ ಮಟ್ಟದಲ್ಲಿ ಒಂದು ಕಮಿಟಿ. ರಾಷ್ಟ್ರ ಮಟ್ಟದಲ್ಲಿ ಪ್ರಧಾನಮಂತ್ರಿಗಳು ಒಬ್ಬರನ್ನು ನೇಮಕ ಮಾಡ್ತಾರೆ, ಅವರು ಕ್ಯಾಬಿನೆಟ್ ದರ್ಜೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾರೆ. ಪ್ರಸ್ತುತ ವೆಂಕಟೇಶ್ ಅಂತೇಳಿ ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ನೇಮಕ ಮಾಡ್ತಾರೆ. ಶ್ರೀಮತಿ ಸುನೀತಾ ಸವಿತಾ ರಘುನು ಸುನೀತಾ ರಘು ಅನ್ನುವಂಥವ್ರೊಬ್ಬರು ಅಧ್ಯಕ್ಷರಾಗಿದ್ದಾರೆ. ರಾಜ್ಯದಲ್ಲಿ ಕಮಿಟಿ, ಉಪವಿಭಾಗ ಮಟ್ಟದಲ್ಲಿ ಕಮಿಟಿ, ಜಿಲ್ಲಾ ಮಟ್ಟದಲ್ಲಿ ಕಮಿಟಿ, ರಾಷ್ಟ್ರ ಮಟ್ಟದಲ್ಲಿ ಕಮಿಟಿ. ಯಾಕೆ ಈ ಕಮಿಟಿ ಎಲ್ಲ ಅಂದರೆ ಸಫಾಯಿ ಕರ್ಮಚಾರಿಗಳು ಎಷ್ಟು ದಯನೀಯ ಸ್ಥಿತಿಯಲ್ಲಿ ಕೆಲಸ ಮಾಡ್ತಿದ್ರು, ಅದನ್ನು ಆ ಬಂಧನದಿಂದ ಮುಕ್ತಗೊಳಿಸಬೇಕು, ಎಲ್ಲರೂ ಸಮಾನವಾಗಿ ಮಾನವ ಘನತೆಗೆ ಯೋಗ್ಯವಾದ ರೀತಿಯಲ್ಲಿ ಬದುಕಬೇಕು ಅನ್ನುವಂಥ ಆಶಯದೊಂದಿಗೆ ಆ ಕಮಿಟಿ ಕೆಲಸ ಮಾಡ್ತಾ ಇದೆ.
ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರು ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ವಿಶ್ವನಾಥ್ ಮುರುಡಿ ಸರ್ ಅವರಿಗೆ ಸ್ವಾಗತಿಸುತ್ತಾ, ಅದೇ ರೀತಿ ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ಪಟ್ಟಣ ಪಂಚಾಯತಿ ಎಲ್ಲ ಸರ್ವ ಸದಸ್ಯರು ಹಾಗೂ ಊರಿನ ಹಿರಿಯರು, ಮುಖಂಡರು, ಗಣ್ಯ ವ್ಯಕ್ತಿಗಳು ಮತ್ತು ಈ ಒಂದು ವೇದಿಕೆಯಲ್ಲಿ ಆಸೀನರಾಗಿರುವ ನಮ್ಮ ಮುಖ್ಯ ಅತಿಥಿಗಳಾದ ರಗಡಪ್ಪ ಹುಲಿ ಹಾಗೂ ಆ, ಪತ್ರಕರ್ತರು ಹಾಗೂ ತಾಲೂಕು ಸಾಹಿತ್ಯ ಸ್ವಾಗತಿಸುತ್ತಾ, ಈ ಒಂದು ಕಾರ್ಯಕ್ರಮದ ವಿಶೇಷತೆ ಹಾಗೂ ಕೇಂದ್ರ ಬಿಂದುಗಳಾದ ನಮ್ಮ ಪಟ್ಟಣ ಪಂಚಾಯತಿಯ ಎಲ್ಲ ಪೌರ ಕಾರ್ಮಿಕ ಬಂಧುಗಳು ಹಾಗೂ ಅಧಿಕಾರಿ ಮಿತ್ರ ಮಿತ್ರರು ಹಾಗೂ ನೌಕರರಿಗೂ ಮತ್ತು ಗುರುವಿನ ಹಿರಿಯ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ, ಪ್ರತಿ ವರ್ಷದಂತೆ ಈ ವರ್ಷ ಸಹ ನಾವು ಪೌರ ಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡಬೇಕಾಯಿತು. ಇಪ್ಪತ್ತ್ಮೂರನೇ ತಾರೀಕು ಆ, ಸ್ಥಳೀಯ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ನಮ್ಮ ನಿಮ್ಮೆಲ್ಲ ನೆಚ್ಚಿನ ಸಚಿವರಾದ ಶಿವರಾಜ್ ತಂಗಡಗಿ ಸರ್ ಅವರ ಒಂದು ಡೇಟ್ ನಾವು ತಗೋಬೇಕಾಯಿತು. ಅವರು ಕಾರಣಾಂತರಗಳಿಂದ. ಪಂಚಾಯಿತಿಯ ಪೌರ ಕಾರ್ಮಿಕರು ಒಟ್ಟು ಇಪ್ಪತ್ತಾರು ಜನ. ಇದರಲ್ಲಿ ಮೊದಲನೇ ಹಂತವಾಗಿ ಹತ್ತು ಜನ ಪೌರ ಕಾರ್ಮಿಕರು ಸಕ್ರಮಾತಿ ಆಯಿತು. ಈಗ ತಾನೇ ಇತ್ತೀಚೆಗೆ ಒಂದು ನೇರ ನೇಮಕಾತಿ ಅಡಿಯಲ್ಲಿ ಹನ್ನೆರಡು ಜನ ಪೌರ ಕಾರ್ಮಿಕರು ಸಕ್ರಮಾತಿ ಆಗಿದ್ದಾರೆ. ಅಂದರೆ ಇನ್ನೂ ಉಳಿದದ್ದು ನಾಲ್ಕು ಜನ ಉಳಿದಿದ್ದಾರೆ. ಆದಷ್ಟು ಬೇಗ ಅವರು ಸಹ ಸಕ್ರಮಾತಿ ಆಗಲಿ ಅಂತ ಆಶಿಸ್ತಾ ಈ ಸಂದರ್ಭದಲ್ಲಿ ಮತ್ತು ಆ, ಪ್ರತಿ ಸಲದಂತೆ ಈ ಸಲ ಸಹ ನಾವು ಪೌರ ಕಾರ್ಮಿಕರ ದಿನಾಚರಣೆಯನ್ನು ಮಾಡಲು ಈ ಒಂದು ಕಲ್ಯಾಣ ಮಂಟಪದ ವ್ಯವಸ್ಥೆಯನ್ನು ಮಾಡಿಕೊಟ್ಟಂಥ ಕಲ್ಯಾಣ ಮಂಟಪ ಸಮಿತಿಯವರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಮ್ಮ ಪೌರ ಕಾರ್ಮಿಕರು ಪ್ರತಿನಿತ್ಯ ಚಳಿ, ಮಳೆ, ಬಿಸಿಲು ಎನ್ನದೆ ತಮ್ಮ ಏನು ಅವಿರತ ಶ್ರಮ ಈ ಒಂದು ನ ಪಟ್ಟಣಕ್ಕೆ ನೀಡ್ತಾ ಇದ್ದಾರೆ. ಸಾರ್ವಜನಿಕರೆಲ್ಲರೂ ಆ ನಮ್ಮ ಪೌರ ಕಾರ್ಮಿಕರಿಗೆ ತಮ್ಮ ಒಬ್ಬ ಸ್ನೇಹಿತರಂತೆ, ಅಣ್ಣ ತಮ್ಮಂದಿರಂತೆ, ಅಕ್ಕ ತಂಗಿಯರಂತೆ ಕಾಣಬೇಕಂತ ಈ ಮೂಲಕ ನಾನು ಕರೆ ಕೊಡ್ತಾ ಇದ್ದೀನಿ. ಇತ್ತೀಚೆಗೆ ಹೋದ ವಾರದಲ್ಲಿ ಒಂದು ಅಹಿತಕರ ಘಟನೆ ಬೆಂಗಳೂರಲ್ಲಿ ನಡೆದಿದೆ. ತಮಗೆಲ್ಲರೂ ಗೊತ್ತಿರಬೇಕು. ಒಬ್ಬ ಪೌರ ಕಾರ್ಮಿಕ ಮಹಿಳೆಗೆ ಆ, ಒಬ್ಬ ಸುಶಿಕ್ಷಿತ ವಿದ್ಯಾವಂತ ಆ, ವ್ಯಕ್ತಿ ಎಷ್ಟು ಅನುಚಿತವಾಗಿ ವರ್ತನೆ ಮಾಡಿದಾನೆ ಅಂದರೆ, ಮಾಧ್ಯಮದಲ್ಲಿ ನೋಡಿದರೆ ನಮಗೆಲ್ಲರ ಅಸಹ್ಯ ಅನಿಸ್ತೈತಿ. ಆತ ಮಾಡಿರುವಂಥ ತಪ್ಪಿಗೆ ಆತ ಈಗಾಗಲೇ ಪೊಲೀಸರ ಅತಿಥಿಯಾಗಿ ಅನುಭವಿಸ್ತಾ ಇದ್ದಾನೆ. ಆ ರೀತಿ ನಮ್ಮ ಭಾಗದಲ್ಲಿ ಎಲ್ಲೂ ಇಲ್ಲ. ಆ ರೀತಿ ಆಗಬಾರ್ದು, ಅವರಿಗೂ ಸಹ ಗೌರವದಿಂದ ಕಾಣೋಣ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿಯಾಗಿ ಎಲ್ಲ ಪೌರ ಕಾರ್ಮಿಕರು, ನೌಕರ ಬಾಂಧವರಿಗೆ ಪೌರ ಕಾರ್ಮಿಕರ ದಿನಾಚರಣೆಯ ಒಂದು ಆ, ಶುಭಾಶಯಗಳನ್ನು ಕೋರ್ತೇನೆ. ಧನ್ಯ.